ಸೃಷ್ಟಿ ಭಯಂಗಾಶ್ರಮದೇ ಸೃಷ್ಟಿ ಭಯಂಗಾಶ್ರಮದಿ ಬಿಡೋರು ಬಿಟ್ಟ ಬಲೆಯದರ ಬಿಟ್ಟ ಬಲೆಯದರ
ನೃಪತಿ, ಬಂದ ಏನು? ಬಂದು ಬಂದದ್ದು ಎಲ್ಲಿಗೆ ಅಂತ ಸರಿಯಾಗಿ ಅವಲೋಕಿಸಿದ್ದೀಯೋ? ಹೇಳದೆ ಕೇಳದೆಯೇ ಮೊದಲಾಗಿ ನನ್ನ ಆಶ್ರಮದ ಪ್ರದೇಶಕ್ಕೆ ನೀನು ಪ್ರವೇಶಿಸಿದ್ದೇ ತಪ್ಪು. ಮಿಕ್ಕ ಮಿಕ್ಕ ಮೇಲೂ ಬಂದಂತಹ ಆ ಅಬಲೆಯರು ಏನನ್ನು ಕೇಳಿದ್ರಂತಲ್ಲ, ಕೇಳಿದ್ದನ್ನು ಒದಗಿಸಿಕೊಡುವುದು ಬಿಟ್ಟು ಆ ರೀತಿಯಾಗಿ ಶಿಕ್ಷೆ ಕೊಟ್ಟಿಯಲ್ಲ, ಯಾಕೆ?
ತಕ್ಕ ವಸ್ತು
ಕೇಳದವರು ಮಿಕ್ಕ ಶ್ವೇತ ಚಕ್ರ, ತಕ್ಕ ವಸ್ತು ಕೇಳದವರು ಮಿಕ್ಕ ಶ್ವೇತ ಚಕ್ರವನ್ನು, ಮಿಕ್ಕ ಶ್ವೇತ ಚಕ್ರವನ್ನು ಅಕ್ಕರೆಯಿಂದ ಕೇಳಲು ಇಕ್ಕದಾದೇನು?
ನನ್ನಿಂದ ಒಂದು ಪ್ರಮಾದವಾದದ್ದು ಹೌದು.
ಹ್ಮ್
ಬೇಟೆಯನ್ನು ಆಡುತ್ತಾ ಆಡುತ್ತಾ ನಿಮ್ಮ ಆಶ್ರಮ ಪ್ರದೇಶವನ್ನು ಪ್ರವೇಶಿಸಿದ್ದು ಹೌದು.
ಹ್ಮ್ ಸರಿ.
ಅದಕ್ಕಾಗಿ ಕ್ಷಮೆ ಯಾಚಿಸುತ್ತೇನೆ.
ಹ್ಮ್
ಆದರೆ ಹೆಣ್ಣು ಮಕ್ಕಳಿಗೆ ಯಾಕೆ ಹೀಗಾಯಿತು ಅಂತ ಪ್ರಶ್ನೆ ಮಾಡಿದರು.
ಯಾಕೆ?
ನರ್ತಿಸಿದರು, ಹಾಡಿದರು, ಮನಸ್ಸಿಗೆ ಮುದ ಕೊಟ್ಟರು.
ಹ್ಮ್ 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 ಹ್ಮ್
ಸ್ಪಷ್ಟವಾಗಿ ಹೇಳಿದರು, ನಿಮಗೇನು ಬೇಕು ಕೇಳಿ ಎಂದು. ಶ್ವೇತಛತ್ರವನ್ನ ಕೇಳಿದರು.
ಕೊಡಬೇಕಿತ್ತು.
ಯಾರೋ ಈ ಮಾತು ಹೇಳಿದ್ರು ನಮಗೆ ಬೇಸರ ಇಲ್ಲ.
ಮತ್ತೆ
ಒಂದು ಕಾಲದಲ್ಲಿ ಶ್ವೇತಛತ್ರದ ಅಡಿಯಲ್ಲಿಯೇ ಇದ್ದವರೇ ತಲ್ವೇ ತಾವು.
ಬೇಡ ಅಂತ ಬಿಟ್ಟು ಬಂದಿದ್ದೇವೆ.
ಕೇಳಿದವರಿಗೆಲ್ಲ ಕೊಡುವುದದು ಕೊಡುವುದಲ್ಲ.
ಮತ್ತೆ ಯಾಕೆ?
ಯಾಕೆಂದ್ರೆ ಕೊಡುವ ಅಧಿಕಾರವೇ ನನಗಿಲ್ಲ.
ಹ್ಮ್ ಹಾಗೆ.
ಆಮೇಲೆ ಮದುವೆಯಾಗಬೇಕು ಅಂತ ಕೇಳಿದರು, ಒಪ್ಪಲಿಲ್ಲ.
ಹ್ಮ್ ಹ್ಮ್ ಯಾಕೆ?
ನಾನು ಏಕಪತ್ನಿ ವ್ರತಸ್ಥನಾದ ನಾನು ಅವರನ್ನ ಮದುವೆಯಾಗುವುದೇ, ಆದ್ದರಿಂದ ಬಡಿದು ಕಳಿಸಿದ್ದೇನೆ.
ಹ್ಮ್ ಹ್ಮ್ ಬಡಿಯುವುದಕ್ಕಾಯ್ತು.
ಯಾತಕ್ಕೆ ಕೇಳಿದೆ ಗಾಯನ, ಯಾತಕ್ಕೆ ಕೇಳಿದೆ ಗಾಯನವನ್ನು ನೀ ಯಾತಕ್ಕೆ ಬಯಸಿದುದು, ನೀ ಯಾತಕ್ಕೆ ಬಯಸಿದುದು? ಪ್ರೀತಿಸಿ ಕೊಡದೆ ನಿರೀಕ್ಷಿತ ವಸ್ತುವ ಯಾತಕ್ಕೆ ಒಲಿಸಿದೆ?
ಏ ಹರಿಶ್ಚಂದ್ರ, ತಪ್ಪಿಸಿಕೊಳ್ಳುವುದಕ್ಕೆ ಮುಂದಾಗಬೇಡ. ಅಲ್ಲದೆ ಹೋದ್ರೆ ಅವರು ಬರುವಂತಹ ಹೊತ್ತಿಗೆ, ನಾಟ್ಯ ಮಾಡುವಂತಹ ಹೊತ್ತಿಗೆ ಅವರ ದೇಹ ಸೇವೆಯನ್ನು ಸವಿಯುತ್ತಾ ನಾಟ್ಯವನ್ನು ನೋಡುವುದಕ್ಕೆ ಮುಂದಾದೆ, ಹೌದಾ? ಯಾಕೆ ನಾಟ್ಯವನ್ನು ನೋಡಿದ್ದು ಹಾಗಾದ್ರೆ ಅವರ ಗಾಯನವನ್ನ ಕೇಳಿದ್ದು ಯಾಕೆ? ಅವರ ಜೊತೆಯಲ್ಲಿ ಮಾತಾಡುವುದಕ್ಕೆ ಮುಂದಾದದ್ದು ಯಾಕೆ? ಈಗ ಶಿಕ್ಷೆ ಕೊಡುವುದು ಯಾಕೆ ಅಂತ ಬೇಕಲ್ಲ.
ಸ್ವಾಮಿ, ಗಾನವ ಕೇಳುವುದು, ತಕ್ಕ ಮಾನವ ಈಯುವುದು ನೃಪನಾದವನ ಧರ್ಮ.
ಏನು? ಹ್ಮ್ ಹ್ಮ್ ಹೌದು.
ಆದರೆ ಎಷ್ಟೇ ಹೇಳಿದ್ರು ಅವರು ತಮ್ಮ ಹಠವನ್ನ ಬಿಡದೆ ಮದುವೆಯಾಗಬೇಕು ಅಂತ ಹೇಳಿದ್ರೆ ಆಗುದಿಲ್ಲ.
ಹ್ಮ್ ಹ್ಮ್ ಆಗಬೇಕಿತ್ತು.
ನಾನು ಈಗ ನೀವು ಕೇಳ್ಬೋದು, ಗಾನ ಕೇಳ್ತೀಯಲ್ಲ, ನರ್ತನ ನೋಡ್ತೀಯಲ್ಲ, ಅದಾಗ್ತದೆ ಇದಾಗುವುದಿಲ್ಲ ಯಾಕೆ?
ಯಾಕಾಗುವುದಿಲ್ಲ? ಹ್ಮ್ ಹ್ಮ್ ನೋಡಿದೆಯಲ್ಲ, ಹ್ಮ್ ಹ್ಮ್
ಯೋಚನೆ ಮಾಡಿ. ಬೆಂಕಿ ಉರಿಯುತ್ತಿರುವಾಗ ಕಾಣುವುದಕ್ಕೆ ಚಂದ.
ಹ್ಮ್
ಬೆಂಕಿ ಸುವಸ್ತುಗಳನ್ನು ದಹಿಸಿದ್ರೆ ಅದರಿಂದ ಹೊರಡುವ ಆ ಹೊಗೆ ಆಘ್ರಾಣಿಸುವುದಕ್ಕೆ ಒಳ್ಳೆಯದು.
ಹ್ಮ್ ಹ್ಮ್
ಹಾಗೆಂದು ಬೆಂಕಿಯನ್ನು ಮುಟ್ಟುವುದು ಒಳ್ಳೆಯದಲ್ಲ ತಾನೇ?
ಹ್ಮ್
ಅಧಮ ಸ್ತ್ರೀಯರಾದ್ದರಿಂದ ಪಡೆದುಕೊಳ್ಳಿ.
ಹ್ಮ್ ಹಾಗೆ ಹೇಳ್ತೀಯ ಬಾರಿ. ಮಾತಾಡುವುದಕ್ಕೆ ಮುಂದಾದರೆ ಯಾಕೆ ಮದುವೆ ಆಗುವುದಿಲ್ಲ ಅಂತ ಕೇಳಿದ್ರೆ ಹೇಳಿದ್ದೇನು?
ಅಧಮ ಸ್ತ್ರೀಯರು,
ಬಾರಿ ಬಾರಿಗೂ ಮತ್ತೆ ಮತ್ತೆ ಅದವರು ಅಂತ ಹೇಳ್ತೀಯಲ್ಲ.
ಕಾಳಕನ್ಯೆಯರು.
ಅಲ್ಲವೇ ಅಲ್ಲ, ಈಗೋ ನನ್ನಿಂದಲೇ ಅವರು ಹುಟ್ಟಿದವರಿದ್ದಾರೆ, ನನ್ನ ಮಕ್ಕಳು ಮದುವೆ ಆಗುವುದು.
ಗಂಗೆಯೋಳ್
ಪುಟ್ಟಿದ ಗಂಗೆಯೋಳು ಪುಟ್ಟಿದ ಜಲಜಲಾದಿಗಳೆಲ್ಲ ಪುಟ್ಟಿದ ಜಲಜಲಾದಿಗಳೆಲ್ಲ
ಗಂಗಾ ಸಮಾನ
ಪಾವನವೇ ಪೇಳೆನಗೆ ಜಲಜಲಾದಿಗಳೆಲ್ಲ ಗಂಗಾ ಸಮಾನವೇ ಪೇಳೆನಗೆ.
ಮುನಿ ಪುಂಗವನೇ
ಕೋಪದಿಂದ ಮುನಿ ಪುಂಗವನೇ ಕೋಪದಿಂದ ಚಾಂಡಾಲೆಯರ್ ನಿಮ್ಮ ಪರಿಗೆಗೆಂದನು.
ಕೋಪದಿವ್ವಗೆದ.
ಚಾಂಡಾಲೆಯರ್ ನಿಮ್ಮ ಪರಿ ಹೇಗೆಂದನು. ಆ
ನಿಮ್ಮ ಕುರಿತು ಅಪಾರ ಗೌರವ.
ಹ್ಮ್ ಏನು?
ಯಾಕೆಂದ್ರೆ ಒಂದು ಕಾಲದಲ್ಲಿ ನನ್ನ ಜೊತೆಗೆ ಪ್ರತ್ಯೇಕ ಸ್ವರ್ಗದ ನಿರ್ಮಾಣ ಮಾಡಿದವರು ನೀವು.
ಹ್ಮ್ ಹ್ಮ್
ಆದರೆ ಅವರು ನಿಮ್ಮ ಮಕ್ಕಳಾದ್ದರಿಂದ ಶ್ರೇಷ್ಠರು ಅಂತ ಒಪ್ಪುವುದು ಹೇಗೆ ಸ್ವಾಮಿ?
ಏನು? ಹ್ಮ್
ಗಂಗಾ ನದಿಯಲ್ಲಿ ಯಾರೇ ಸ್ನಾನ ಮಾಡಿದ್ರು ಪಾಪ ನಾಶವಾಗುವುದು ಹೌದು, ಪವಿತ್ರವಾಗುವುದು ಹೌದು.
ಹ್ಮ್ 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 ಏನು?
ಹಾಗೆಂದು ಗಂಗೆಯಲ್ಲಿ ಬದುಕುವ ಮೀನು, ಇತರೆ ಜಲಚರ ಪ್ರಾಣಿಗಳು ಗಂಗೆಯಷ್ಟೇ ಪವಿತ್ರವೇ ಸ್ವಾಮಿ?
ಹ್ಮ್ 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 ಹ್ಮ್
ನೀವು ಶ್ರೇಷ್ಠರು ಹೌದು. ನಿಮ್ಮಿಂದ ಪ್ರಪಂಚ ಕಂಡ ಅದು ಕೋಪದಿಂದ ನೆಲವನ್ನು ಒದ್ದಾಗ ಹುಟ್ಟಿದ.
ಹ್ಮ್ ಏನು?
ತಮ್ಮಲ್ಲೇ ಕೇಳ್ತೀನಿ, ಕೋಪವೆಂಬುದು ಪಾಪದ ನೆಲಗಟ್ಟು ಅಂತ ಗೊತ್ತಲ್ಲ?
ನನಗೊತ್ತುಂಟು, ನೀ ಮತ್ತೆ ಹೇಳಬೇಕಂತಿಲ್ಲ.
ಅಂತಹ ಹುಡುಗಿಯರು ನಿಮ್ಮ ಸಮಾನ ಆಗುವುದು ಹೇಗೆ?
ಹ್ಮ್
ಏಕವೃತ್ತಿ ವ್ರತಸ್ಥನಾದ ನನಗೆ ಆಡಿದ ಮಾತಿನಂತೆ ಬದುಕು ಎಂದು ತಾವು ಅರಸು.
ಹ್ಮ್ ಹ್ಮ್
ಲೋಕದೊಳಗಿನ ಜನರ ಪಾಪವನೇಕ ತೊಳೆಯುವ, ಲೋಕದೊಳಗಿನ ಜನರ ಪಾಪವನೇಕ ತೊಳೆಯುವ ಜಾಹ್ನವಿ ಗತಿರೇಖವಾಗಿದೆ ದೋಷ.
ಆಯ್ತು,
ಜಾಹ್ನವಿ ಗತಿರೇಖವಾಗಿದೆ ದೋಷ. ವರಿಸೆನ್ನಯ ಕುಮಾರಿಯರ ನೀಯೇ ವರಿಸೆನ್ನ ಕುಮಾರಿಯರ.
ಆಗ್ಬೇಕು.
ಆ ಆ
ಅದ್ರ ನಿನ್ನ ಜೊತೆಯಲ್ಲಿ ಇದ್ದ ಮೇಲೆ ಅದೇ ಆಗುವುದೇ, ಪರರ ಬ್ರಹ್ಮವೇ ಆಗುವುದು ನಾನು. ಪರಬ್ರಹ್ಮ.
ತಸ್ಮೈ ಶ್ರೀ ಗುರು ಏನು ಮಹಾ.
ಆದ್ರೆ ನಿನ್ನಂತವ ಶಿಷ್ಯ ಇದ್ದ ಮೇಲೆ ಈ ಗುರು ಏನು ಮಹಾ ಗೊತ್ತಾಗುವುದಿಲ್ಲ. ನಿನ್ನ ನೋಡಿದ್ರೆ ಈ ಗುರು ಏನು ಮಹಾ ಅಂತಲೇ ಹೇಳ್ತಾರೆ ಇನ್ನು ಜನ.
ಗುರು ಏನ್ ಮಹಾ, ಗುರು ಏನ್ ನಮ ನಮ
ಗುರುವೇ ನಮಃ. ಬೇಕಾದಲ್ಲಿ ಎಳೆಯುವುದಿಲ್ಲ, ಬೇಡದಿದ್ದಲ್ಲಿ ಎಷ್ಟು ಬೇಕೋ ಎಳೀತೀನಿ.
ಹೋಗ್ತದೆ, ಎಳೆದು ಹೋಗುದು.
ಎಳೆದು ಹೋಗುತ್ತದೆ. ನಕ್ಷತ್ರಿಕ ಹೇಗಿದ್ದೀಯೋ,
ಗುರುಗಳೇ, ತೊಂದರೆ ಇಲ್ಲ, ನಿಮ್ಮ ಜೊತೆ ಇದ್ದದ್ದಲ್ವಾ ಮತ್ತೆ.
ಎಷ್ಟು ವರ್ಷದಿಂದ ಇಲ್ಲಿದ್ದೀಯೋ, ನಿನ್ನನ್ನು ಬೆಳೆಸಿದ್ದೇ ಅದಕ್ಕಾಗಿ.
ಹೌದೌದು.
ಹೆಸರು ನೋಡಿದೀಯ?
ಹಾ
ನಕ್ಷತ್ರಿಕಾ.
ಹಾ ಹಾ ಹಾ.
ಎಲ್ಲಿಯಾದರೂ ಉಂಟ?
ಇಲ್ಲ,
ಏನು ಅರ್ಥ ಏನು ಅಂತ ಇಷ್ಟು ದಿನ ಆದ್ರೂ ಕೇಳಿದ್ದೀಯ ನೀನು?
ನೀವು ಹೇಳಲೇ ಇಲ್ಲ.
ನಕ್ಷತ್ರಿಕಾ, ನಕ್ಷತ್ರ ಅಂತ ಹೇಳಿದ್ರೆ
ನೀವು ಒಂದೊಂದು ದಿವಸ ಒಳ್ಳೊಳ್ಳೆ ಅರ್ಥ ಹೇಳ್ತೀರಿ,
ಒಂದೊಂದು ದಿನ ಹೇಳುವುದು ಯಾವಾಗ?
ಒಂದೊಂದು ಸಾಕಾಗ್ತದೆ. ಹೌದು
ನಿನ್ನಂತವರ ಮುಖ ನೋಡಿದಾಗ ಎಲ್ಲ ನನಗೆ ಕಲ್ಪನೆ ಬರುವುದು ಹೀಗೆ ಹೇಳಬೇಕು ಅಂತ.
ಹೌದು.
ಯಾವುದು?
ಯಾವುದು?
ಬಾನಂಗಳದಲ್ಲಿ ಆ ಚಂದ್ರನ ಆಚೆ ಈಚೆ ಇರುವಂತಹ ನಕ್ಷತ್ರ ಹೇಗೆ ಬೆಳಗುತ್ತದೆ, ನಮಗೆ ಕಾಣುತ್ತದೆ, ಅಂತಹ ನಕ್ಷತ್ರಗಳಿಗೆಲ್ಲ ತಿಲಕಪ್ರಾಯ ನೀನು, ನಕ್ಷತ್ರಿಕಾ ಅಂತ ಹೆಸರಿಸಿದ್ದು ಅಲ್ವಾ?
ಹಾ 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 ಶಕ್ತಿಕ. ಹೌದು.
ಹೇಗೆ ಈಗ ನನ್ನ ವಿಷಯ ಗೊತ್ತುಂಟಲ್ಲ, ನಿನ್ನನ್ನು ಕರೆಸಿದ್ದು ಯಾಕೆ ಅಂತ ಗೊತ್ತಾಯ್ತಲ್ಲ.
ಹಾ. ಗುರುಗಳೇ, ಯಾಕೆ?
ಮೊನ್ನೆ ಮೊನ್ನೆಯ ದಿನ ನಾನು ದೇವಲೋಕಕ್ಕೆ ಹೋದ ವಿಚಾರ ಗೊತ್ತೇ ಇಲ್ವೇನು?
ನಮ್ಗೆಲ್ಲರಿಗೂ ಸಂತೋಷ ಆಗಿತ್ತು, ಗುರುಗಳೊಂದು ಮ್ಯಾಲ ಹೋದ್ರು ಅಂತ.
ಏನು ಅದೇ ಕಾಯ್ತಾ ಇರುವುದೇ, ನನ್ನನ್ನೊಂದು ಮೇಲೆ ಕಳಿಸುವ ನೀನು ಅಂತ ಆದಷ್ಟು ಬೇಗ.
ದೇವಲೋಕಕ್ಕೆ ಹೋದ್ರು.
ದೇವಲೋಕಕ್ಕೆ ಹೋದದ್ದು, ಅಲ್ಲಿಗೆ ಹೋಗಿ ನನ್ನ ಶತ್ರುವಾದಂತಹ ವಸಿಷ್ಠನ ಜೊತೆಯಲ್ಲಿ ಮಾಡಿದ ಪಂತ ನಿನಗೆ ಗೊತ್ತಿರಬೇಕಲ್ಲ
ಹೌದು, ಏನಾಯ್ತು? ದೇವರೇ, ವಸಿಷ್ಠರು ಅಂದ್ರೆ ನಿಮಗೆ ಆಗುದಿಲ್ಲ. ಅಯ್ಯಪ್ಪ, ಅವ್ರ ಕಾಗೆ ಎಲ್ಲಾರು ಬೆಳೆ ಉಂಟು ಅಂದ್ರೆ
ಅಲ್ವಾ? ನಾನು ಬೆಳೆ ಮಾಡ್ತೇನೆ ಅಂತ ಹೇಳ್ತೇನೆ
ನೀವು ಅದಕ್ಕೆ ಅಲ್ಲ ಕಪ್ಪುಂಟು ಅಂತ ತೋರಿಸುವುದು.
ಅಲ್ವಾ? ನೀನಿನ ಹೆಜ್ಜೆ ಗುರುತು ಹಿಡಿಯುವುದಕ್ಕಾಗುವುದಿಲ್ಲ ಅಂತ ಹೇಳಿದ್ರೆ
ನಾವು ಹುಡುಕಿ ತೋರಿಸ್ತೇನೆ ಹೇಳ್ತೀರಿ.
ಹೀಗೆ ಹೇಳುವವ, ಎಲ್ಲವನ್ನ ಮಾಡುವವ ಅಂತ ನೀರು ಅಂತ ಹೇಳಿ ಮತ್ತೆಂತ ಮಾಡುದು?
ಹೌದೌದು, ಇದು ನೀರು ಬಂದದ್ದಲ್ಲ ಅಂತ ಹೇಳುವ ಅದು ಏನಾದ್ರು ಮಾಡ್ತೀರಿ ನೀವು.
ಹಾಗೆ ಏನಾದ್ರೂ ಮಾಡುವುದಕ್ಕಿರುವುದಾ?
ಒಟ್ಟಾರೆ ಅವ್ರು ಹೇಳಿದ್ದು ಆಗುದಿಲ್ಲ.
ಪುಣ್ಯ ತೀರ್ಥ ಮಾಡ್ತೇನೆ ಅಂತ ಹೇಳಿ.
ಹೌದು, ನೀವೇ ವಿಶ್ವಾಮಿತ್ರ ಅಂದ್ರೆ ಅಲ್ಲ ಅಂತ ಬೇರೆ ಮಾಡಿ ತೋರಿಸ್ತೀರಿ ನೀವು.
ಹಾ ಹಾಗೆ ಅಂದ್ರೆ ಅಷ್ಟುಂಟು ಅಂತ.
ಉಂಟು ಉಂಟು, ಅವ್ರು ಹೇಳಿದ್ದನ್ನು ಒಪ್ಪುವುದಿಲ್ಲ ನೀವು.
ಹೌದು, ಅಷ್ಟು ನನ್ನೊಳಗುಂಟು.
ಹೌದು.
ಆ ನೆಲೆಯಲ್ಲಿ ಅವ ಹೇಳಿದಂತಹ ಮಾತಿಗೆ ಪ್ರತಿಯಾಗಿ ಹೇಳಿದ್ದು, ನಿನ್ನ ಶಿಷ್ಯನಾದಂತಹ ಹರಿಶ್ಚಂದ್ರನ ಬಾಯಲ್ಲಿ ಅಸಡ್ಡೆಯನ್ನು ಹೇಳಿಸ್ತೇನೆ, ಸುಳ್ಳನ್ನು ಹೇಳಿಸ್ತೇನೆ ಅಂತ ನಾನು ಪ್ರತಿಜ್ಞೆ ಮಾಡಿ ಬಂದದ್ದು ಗೊತ್ತಿರ್ಬೇಕಲ್ಲ.
ಹೌದೌದು,
ಹೇಗೆ ಅದಕ್ಕಾಗಿ ಇಷ್ಟೆಲ್ಲ ಮಾಡ್ತಾ ಇರುವುದು ನಾನೀಗ? ಇಷ್ಟಕ್ಕಾಗಿ ಇಲ್ಲಿಯ ತನಕ ಪ್ರಸಂಗ ಮುಂದುವರೆದದ್ದು ಅದಕ್ಕೆ.
ಮುಂದುವರೆದದ್ದಲ್ಲ, ಪ್ರಸಂಗವೇ ಮುಗಿದೋಯ್ತು.
ಪ್ರಸಂಗ ಮುಗೀಲಿಲ್ಲ, ಇನ್ನು ನಾವು ಹೊರಡಬೇಕಷ್ಟೇ.
ನಿಮಗೆ ಗೊತ್ತಾಗ್ಲಿಲ್ಲ.
ಏನು ಗೊತ್ತಾಗ್ಲಿಲ್ಲ?
ಏನು ಹರಿಶ್ಚಂದ್ರ ಸುಳ್ಳು ಹೇಳ್ಬೇಕಾ, ಮತ್ತೆ ಹೇಳ್ಬೇಕಾ?
ಅಂದ್ರೆ ಈಗಾಗಲೇ ಹೇಳಿದ್ದಾನೆ ಅಂತ ಆಯ್ತಲ್ಲ, ಏನ್ ಹೇಳಿದ್ದಾನೆ ಅಂತ ಬೇಕಲ್ಲ.
ಹೇಳಿ ಆಯ್ತು. ನೋಡಿ, ಅವನಿಗೆ ಎಷ್ಟೆಲ್ಲ ತೊಂದರೆ ಕೊಟ್ರಿ ನೀವು, ಎಷ್ಟೆಲ್ಲ ತೊಂದರೆ ಕೊಟ್ಟರು ಅವನು ನಿಮ್ಮನ್ನು ನೋಡ್ಕೊಂಡು ಏನ್ ಹೇಳ್ದ?
ಹೇಗೆ? ಏನ್ ಹೇಳಿದ್ನ?
ಓ ಕರುಣಾನಿಧಿಗಳೇ ಅಂತ ಹೇಳ್ದ.
ಆ ಹಾ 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 ಹಾ
ಇಂಥ ಕಠೋರ ಹೃದಯವಂತರಾದ ನಿಮ್ಮನ್ನ ಕರುಣಾನಿಧಿಗಳೇ ಅಂತ ಹೇಳ್ತಾರೆ ಅಂತಾದ್ರೆ ಇದಕ್ಕಿಂತಲೂ ದೊಡ್ಡ ಸುಳ್ಳು ಬೇರೆ ಉಂಟೆ?
ಏ, ಈಗ ಅವನನ್ನು ಹೊಗಳುವುದ, ನನ್ನನ್ನು ನೀನು ತೆಗಳುವುದ ಹೇಳು.
ಸತ್ಯವನ್ನು ಹೇಳಿದ್ದು.
ಏನು ಸತ್ಯ ಹೇಳಿದ್ದು?
ಮತ್ತೆ
ಆಗ ಅಲ್ವೋ, ನಾನು ಅವನಿಂದ ಮಾಡಿಸ್ತೇನೆ. ಯಾವುದೇ ವ್ಯಕ್ತಿ ಆದವಿರ್ಲಿ, ಕೊಲ್ಲುವುದಕ್ಕೆ ಬಂದ್ರು ಕೆಲವರು ಒಳ್ಳೆಯವರಿಗೆ, ನೀನು ದೇವರು ನನ್ನ ಪಾಲಿಗೆ ಅಂತ ಕೈ ಮುಗಿಯುವುದಿಲ್ವಾ?
ಹಾಗೆ.
ಹಾಗಲ್ಲ, ಒಳಗೆ ಏನುಂಟು ಎನ್ನುವುದನ್ನು ಹೊರಗೆ ತೋರಿಸ್ತೇನೆ ಎನ್ನುವುದು ನಿಜವಾದ ತಾತ್ಪರ್ಯ.
ಸರಿ ಸರಿ.
ಈಗ ಎಲ್ಲವನ್ನ ನನಗೆ ಒಪ್ಪಿಸಿ ಅವ ಹೊರಟು ನಿಂತಿದ್ದಾನೆ.
ಓ, ನಾನು ಕಾಶಿಗ
ಹೌದಾ? ಕಾಶಿಗೆ ಹೊರಟಿದ್ದಾನೆ. 48 ದಿನದ ಅವಧಿಯಲ್ಲಿ 48,000 ಹೊನ್ನನ್ನು ಕೊಡ್ತೇನೆ ಅಂತ ಅವ ಹೇಳಿದ್ದಾನೆ. ಅವನ ಜೊತೆಯಲ್ಲಿ ನೀನು ಹೋಗಬೇಕು.
ಹೋಗಿ
ಈ ಸಲ ಒಂದು ತಿರುಗಾಟ ಮಾಡು ನೀನು.
ಅವನ ಜೊತೆಗೆ.
ಹೌದು, ತಿರುಗಾಟ ಮಾಡಿ ಎಷ್ಟು ಕಷ್ಟ ಕೊಡುವುದಕ್ಕಾಗುತ್ತದೋ ಅಷ್ಟು ಕಷ್ಟ ನೀನು ಕೊಡಬೇಕು.
ನಿಮ್ಮ ಜೊತೆಗೆ ಯಾವುದು ಕಲಿದೇ ಇದ್ರು ಅದೊಂದು ಸರಿ ಕಲ್ತಿದ್ದೇನೆ ನಾನು.
ನನಗೆ ಗೊತ್ತುಂಟು, ಅದಕ್ಕಾಗಿಯೇ ನಿನ್ನನ್ನು ಇಟ್ಟುಕೊಂಡದ್ದು.
ಹೌದು, ಯಾರಿಗೆ ಕಷ್ಟ
ನಮ್ಮ ಮಧ್ಯದಲ್ಲಿ ಏನಾದರೂ ಕುತಂತ್ರವನ್ನು ಮಾಡುವುದಿದ್ರೆ ಅದು ಈ ಮಹಾಬಲೇಶ್ವರನೇ ಅಂತ ನಾನು ಇಟ್ಕೊಂಡದ್ದು. ಮತ್ತೆ ಬೇರೆಯವರನ್ನು ಮಾಡಿ ಅಂದ್ರೆ ಆ ಈಶ್ವರನ ಹಾಗೆ ಮೂರನೇ ಕಣ್ಣುಂಟು ಒಳಗೆ, ಏನಕ್ಕೇನು ಮಾಡಿ ಅನು.
ಹಾಗಾಯ್ತು. ಈ ಲೆಕ್ಕಕ್ಕಾದ್ರೂ ನಿಮಗೊಂದು ಆನಂದ ಆಯ್ತಲ್ಲ.
ನನಗೆ ಆನಂದ ಆದದ್ರಿಂದಲೇ ನಿನ್ನನ್ನು ಇಟ್ಕೊಂಡದ್ದು.
ಅಡ್ಡಿಲ್ಲ ಅಲ್ಲ, ಅವನ ಜೊತೆ ಹೋಗುದೌದು.
ಹಾ, ಹೌದು.
ಹೋದ್ರೆ ನನಗೆ ಧರ್ಮಕ್ಕೆ ಹೋಗುದಾ?
ನಿನಗೆ ಏನು ಧರ್ಮಕ್ಕೆ ಹೋಗಲೇಬಾರದು.
ಮತ್ತೆ ನನಗೆ ಸಂಬಳ?
ತಿರುಗಾಟಕ್ಕೆ ಹೋಗುವ ಮೊದಲು ಸರಿಯಾಗಿ ಹೋಗುವರಲ್ಲಿ ಇಷ್ಟು ಬರಬೇಕು ದಿನಕ್ಕೆ ಅಂತ ನಿಘಂಟು ಮಾಡಿ ಹೋಗಬೇಕು.
ನಾ ಹೇಳುವುದಿಲ್ಲ, ನಾ ಹೇಳಿದ್ರೆ ಸರಿಯಾಗುದಿಲ್ಲ.
ಹಾ, ಸರಿಯಾಗುವುದಿಲ್ಲ.
ಸಂಬಳ ಕೊಡುವಂತ ನೀವೇ ಹೇಳಬೇಕು.
ಯಾವಾಗಲೂ ಹಾಗೆ ಅವರದ್ದ ಅಯ್ಯೋ ನಾನು ಹೇಳುವುದಿಲ್ಲ, ಅವ್ರು ಹೇಳುವುದು ಇನ್ನೊಬ್ಬರಲ್ಲಿ ಹೇಳಿಸ್ಬೇಕು, ಅವ್ರಿಗೆ ಇಷ್ಟು ಕೊಟ್ಟರೆ ಬರ್ತಾರಂತೆ ಅಂತ ಹೀಗೆ ಮಾಡಿಸ್ಬೇಕು.
ಆದ್ರೊಂದು ನೀವು ಕೊಡುವ ಸಂಬಳ ಹೇಳಬೇಡಿ, ಹೆಚ್ಚಿಗೆನೆ ಹೇಳಿ.
ಏನು
ಕರೆಸಿದ್ದೇನೆ.
ಆನೆ ಬೇರೆ ಯಾರು ನಿನಗೆ ಹೆಚ್ಚು ಸಿಗ್ಬೇಕಲ್ವ? ಯೋಚಿಸಬೇಕಾದದಿಲ್ಲ. ಅವ್ರು ಸಿದ್ಧ ಆಗಿರ್ಬೇಕಲ್ಲ. ಎಲ್ಲಿ ಹೋದ್ರು? ಏನೋ?
ಸುಳ್ಳು ಹೇಳುವುದಲ್ಲ, ಸುಳ್ಳೇ ಆಗೋಯ್ತಲ್ಲ.
ಏನು ಸುಳ್ಳಾಯ್ತು?
ಆಗ ನೋಡು ಹರಿಶ್ಚಂದ್ರನು, ಈಗ ನೋಡು ಹರಿಶ್ಚಂದ್ರನು, ಎಷ್ಟು ವ್ಯತ್ಯಾಸ ಕಾಣ್ತದೆ.
ಎಲ್ಲವನ್ನ ಬಿಟ್ಟು ಹೊರಟು ನಿಂತದ್ದಲ್ವೇನೋ, ಹಾಗಾಗಿ ಬದಲಾವಣೆ ಕಾಣ್ತಾ ಉಂಟು. ಏನೇ ಆಗಲಿ ಹರಿಶ್ಚಂದ್ರ, ಹೋಗುವುದಕ್ಕೆಲ್ಲ ಸಿದ್ಧತೆ ಆಯಿತೋ ಇಲ್ಲೋ?
ಹಾ
ಆದ್ರೆ ನಿನ್ನ ಜೊತೆಯಲ್ಲಿ ಇವ ನನ್ನ ಶಿಷ್ಯ ನಕ್ಷತ್ರಿಗ ಒದಗಿ ಬರ್ತಾನೆ. ಯಾಕೆ ಅಂತ ಹೇಳಿದ್ರೆ 48 ದಿನದ ಅವಧಿ, ಆ ಅವಧಿಯಲ್ಲಿ ಗಳಿಸಿದ್ದನ್ನು ನೀನು ತಂದು ಕೊಡುವುದಕ್ಕೆ ಸಮಯ ಮತ್ತೆ ಸಿಗ್ತದ?
ಹಾ
ಆಗ್ಲಿಕ್ಕಿಲ್ಲ. ಆ ನೆಲೆಯಲ್ಲಿ ಇವನಿಗೆ ಒಪ್ಪಿಸಿದರೆ ನನಗೇ ಒಪ್ಪಿಸಿದ ಹಾಗೆ. ಮತ್ತೆ ಆದ್ರೆ ಇನ್ನೊಂದುಂಟು, ಸುಮ್ಮನೆ ಬರುವವ ಅಲ್ಲ ಇವ ತಿರುಗಾಟಕ್ಕೆ.
ಹಾ
ಇವನಿಗೆ ಎಷ್ಟು ಕೊಡಬೇಕೋ ಹೊಟ್ಟೆಗೆ ಬಟ್ಟೆಗೆ, ಜೊತೆಯಲ್ಲಿ ಒಂದಿಷ್ಟು ಅವನಿಗೆ ಕಾಂಚಾನವನ್ನು ಅವನಿಗೂ ನೀನು ಕೊಡಬೇಕು.
ಸರಿ ಸ್ವಾಮಿ.
ಹೇಳಿದ್ದೇನೆ, ಎಷ್ಟು ಬೇಕೋ ಅಷ್ಟು ಮಾತ್ರ.
ಸಾಕೇತದ ಸರ್ವ ಪ್ರಜಾವರ್ಗದವರು ಈಗಾಗಲೇ ಸಾಕೇತದ ಅಧಿಕಾರವನ್ನ ಗುರುಗಳಾಗಿರುವಂತಹ ವಿಶ್ವಾಮಿತ್ರರಿಗೆ ನಾನು ಹಸ್ತಾಂತರಿಸಿದ್ದೇನೆ. ಪೂರ್ವಾಶ್ರಮದಲ್ಲಿ ರಾಜರ್ಷಿಗಳಾಗಿರುವಂತಹ ಅವರು ಇಲ್ಲಿಯ ಆಡಳಿತವನ್ನ ನೀರನ್ನು ಕುಡಿದಷ್ಟೇ ಸುಲಭವಾಗಿ ನಡೆಸಬಲ್ಲರು ಎನ್ನುವಂತಹ ವಿಶ್ವಾಸ. ರಾಜ ಪ್ರತ್ಯಕ್ಷ ದೇವತಾ ಎನ್ನುವ ಹಾಗೆ ಇದುವರೆಗೆ ಹೇಗೆ ನನ್ನನ್ನು ಗೌರವಿಸಿದ್ದೀರೋ ಅದೇ ರೀತಿಯಾದಂತಹ ಗೌರವ ಗುರುಗಳ ಮೇಲೂ ನೀವು ಇಡಬೇಕು ಎನ್ನುವ ಹಾಗೆ ಕಳಕಳಿಯಿಂದ ಕೇಳಿಕೊಳ್ತಾ ಇದ್ದೇನೆ. ರಾಜ ದಂಡವನ್ನ ಹಿಡಿದು ನ್ಯಾಯವನ್ನ ನಡೆಸುತ್ತಾ ಇದ್ದ ಆ ಕಾಲಕ್ಕೆ ಎಲ್ಲಿಯಾದರೂ ನಾನು ನ್ಯಾಯ ನಿಷ್ಠುರನಾಗಿ ನಡೆದು ಆ ನನ್ನ ವ್ಯವಹಾರದಿಂದ ನಿಮ್ಮ ಮನಸ್ಸಿಗೆ ಎಲ್ಲಿಯಾದರೂ ನೋವಾದದಿದ್ರೆ ನನ್ನನ್ನು ಕ್ಷಮಿಸಬೇಕು ಅಂತ ಕೇಳ್ತಾ ಇದ್ದೇನೆ. ಋಣ ಇದ್ದರೆ ಮತ್ತೆ ಬಂದು ನಿಮ್ಮನ್ನ ಕಾಣ್ತೇನೆ. ಹೋಗಿ ಬರ್ತೇನೆ.
ಆ.